ಸಂಸ್ಥೆಯ ಕನ್ನಡ ವಿಭಾಗದ ಪ್ರಾಧ್ಯಾಪಕರಾದಂತಹ ಪ್ರೊಫೆಸರ್ ಲೋಲಾಕ್ಷಿ ಮೇಡಮ್ರವರು ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಕವನ, ಕಾದಂಬರಿ, ಕಾವ್ಯವನ್ನು ಸೃಷ್ಟಿಸಿ ತಮ್ಮದೇ ಆದ ಹೆಸರನ್ನು ಮಾಡಿರ್ತಕ್ಕಂಥವ್ರು. ಬಹುಶಃ ತಾವೆಲ್ಲ ಕೇಳಿದಿರಿ, ಯಾರು ಕಾಣದೂರಿಗೆ ನಿನ್ನ ಪಯಣ ಬಹಳ ಅತ್ಯದ್ಭುತದ. ಯಾವುದೇ ಒಂದು ಘಟನೆ ಬಂದಾಗ ಹಾಡನ್ನು ತಾವು ಕೇಳಿದಿರಿ. ಆ ಹಾಡಿನ ಕರ್ತೃ ಪ್ರೊಫೆಸರ್ ಲೋಲಾಕ್ಷಿ ಮೇಡಮ್ ಅವರು. ಮತ್ತು ಮರಳಿ ಬಾರದೂರಿಗೆ ನಿನ್ನ ಪಯಣ ಆ ಹಾಡನ್ನು ಬರೆದಿರ್ತಕ್ಕಂಥವ್ರು ಪ್ರೊಫೆಸರ್ ಲೋಲಾಕ್ಷಿ ಮೇಡಮ್ ಅವರು. ಇವತ್ತು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಅವರಿಂದ ಈ ಕಾರ್ಯಕ್ರಮದ ಕುರಿತು ವಿಶೇಷ ಉಪನ್ಯಾಸ.
ಪರಿಸ್ಥಿತಿಗಳೇ ನಾವು ಬ್ರಿಟಿಷರನ್ನು ಆಗಮನ ಮಾಡಲಿಕ್ಕೆ ಕಾರಣ ಆದದ್ದು. ಮಹಿಳೆಯರನ್ನು ಏನು ಮಾಡ್ತಾ ಇದ್ರು, ಬಾಲ್ಯ ವಿವಾಹಗಳಿತ್ತು, ವರದಕ್ಷಿಣೆ ಪದ್ಧತಿ ಇತ್ತು ಮತ್ತು ವಿಧವಾ ಪದ್ಧತಿ ಆಚರಣೆಯಲ್ಲಿತ್ತು. ಆ ಕಾರಣದಿಂದಾಗಿ ಇವತ್ತು ಸಾವಿತ್ರಿಬಾಯಿ ಫುಲೆಯವ್ರನ್ನ ಮಾತನಾಡುವಾಗಲೂ ಕೂಡ 9 ವರ್ಷಕ್ಕೆ ಆ ಹೆಣ್ಣು ಮಗಳನ್ನು ಮದುವೆ ಮಾಡ್ತಾರೆ. ಅವತ್ತು ಕೂಡ ಜ್ಯೋತಿಬಾ ಫುಲೆ ಅವರಿಗೆ ಆಗಿದ್ದು 11-13 ವರ್ಷ. ಅಂದರೆ ಅಷ್ಟು ಚಿಕ್ಕ ವಯಸ್ಸಿಗೆ ಬಾಲ್ಯ ವಿವಾಹವನ್ನು ಮಾಡ್ತಾ ಇದ್ರು. ಮತ್ತು ಅವತ್ತು ರಾಜಪ್ರಭುತ್ವ ಯುದ್ಧಗಳು ಸತತವಾಗಿ ನಡೀತಾ ಇತ್ತು. ಎಲ್ಲ ಗಂಡಸರು ಯುದ್ಧದಲ್ಲಿ ಭಾಗವಹಿಸಲೇಬೇಕಾಗಿತ್ತು. ಹಾಗಾಗಿ ಯುದ್ಧ ಅಂತಂದರೆ ನಮಗೆ ಗೊತ್ತಿದೆ, ಅದು ಸಾವು, ಅದು ರಕ್ತ. ಹಾಗಾಗಿ ಅನೇಕ ಹೆಣ್ಮಕ್ಳು ಅನಾಥೆಯರಾಗ್ತಾ ಇದ್ರು, ವಿಧವೆಯರಾಗ್ತಾ ಇದ್ರು, ಮಕ್ಕಳೆಲ್ಲರೂ ಕೂಡ ಅನಾಥರಾಗ್ತಾ ಇದ್ರು. ಇದು ಅವತ್ತಿನ ಸಾಮಾಜಿಕ ಪರಿಸ್ಥಿತಿ. ಈ ಪರಿಸ್ಥಿತಿಯಲ್ಲಿ ಅಕ್ಷರದವನನ್ನು ಮದುವೆ ಮಾಡ್ತಾರೆ. ಮದುವೆ ಮಾಡಿದ ನಂತರ ಅವರ ಬದುಕು ಎಷ್ಟೋ ಸಂದರ್ಭದಲ್ಲಿ ಹೆಣ್ಮಕ್ಳಿಗೆ ಎರಡು ಲೈಫಿನ ಹಂತಗಳಿರುತ್ತೆ, ಒಂದು ವಿವಾಹ ಪೂರ್ವ ಮತ್ತೊಂದು ವಿವಾಹ ನಂತರ. ವಿವಾಹ ಪೂರ್ವದಲ್ಲಿ ಎಲ್ಲ ಅಪ್ಪ ಅಮ್ಮಂದಿರು ಹೆಣ್ಮಕ್ಳನ್ನು ಚೆನ್ನಾಗೇ ಸಾಕೊಳ್ತಾರೆ, ಆ ಮನೆಯ ದೀಪ ಅಂಥೇಳಿ. ವಿವಾಹ ನಂತರ ಏನಾಗುತ್ತೆ ಅನ್ನುವಂಥದ್ದು ಒಂದು ಹೆಣ್ಮಕ್ಳಿನ ಬದುಕಿನಲ್ಲಿ ಒಂದು ಬದಲಾವಣೆ. ಅದು ಅಪ್ಪ ಅಮ್ಮನಿಗೂ ಗೊತ್ತಿರುತ್ತೆ, ಎಲ್ಲರೂ ಕೂಡ ನಾವು ಇಲ್ಲಿ ಆ ಸ್ಥಾನವನ್ನು ದಾಟಿರುವಂಥವ್ರೆ. ಹಾಗಾಗಿ ಅಕ್ಷರದವನಿಗೆ ಆ ವಿವಾಹ ಅನ್ನುವಂಥದ್ದು ಒಂದು ವರವಾಗಿ ಬರುತ್ತೆ. ಜ್ಯೋತಿಬಾಯಿ ಫುಲೆ ಅವರು ಹೊಲದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವರು ತರಕಾರಿ ಹೂವನ್ನು ಬೆಳೆಯುವಂಥ ಕೆಲಸ. ಆ ಕೆಲಸ ಮಾಡುವಾಗ ಇವಳು ಮಧ್ಯಾಹ್ನದಲ್ಲಿ ಊಟವನ್ನು ತೆಕ್ಕೊಂಡು ಹೋಗ್ತಾ ಇರ್ತಾರೆ. ಊಟ ತಕೊಂಡು ಹೋದಾಗ ಊಟ ಆದ ನಂತರದ ಆ ಬಿಡುವಿನ ವೇಳೆಯಲ್ಲಿ ಗಂಡ ಹೆಂಡತಿಗೆ ಪಾಠ ಹೇಳ್ಕೊಡ್ತಾ ಇರ್ತಾರೆ. ಅದನ್ನು ನೋಡಿದಂತಹ ಮಾವ ಅವ್ರನ್ನ ಶಿಕ್ಷಣ ಕಲಿಸೋದಕ್ಕೆ ಕಳಿಸಬಹುದು ಅಂತೇಳಿ ಮನಸ್ಸು ಮಾಡ್ತಾರೆ. ಜ್ಯೋತಿಬಾ ಫುಲೆ ಅವ್ರನ್ನ ಮುಂದಿನ ಶಿಕ್ಷಣಕ್ಕೆ ಅಂತೇಳಿ ಕಳಿಸ್ತಾರೆ. ಆ ಶಿಕ್ಷಣ ಏನಾಗುತ್ತೆ ಅಂತಂದರೆ ಇವ್ರ ಮೇಲೂ ಕೂಡ ಪ್ರಭಾವ ಬೀರುತ್ತೆ. ಮನೆಯಲ್ಲಿದ್ದಂತಹ ಇವರು ಮೊದಲು ಮಾಡಿದ ಕೆಲಸ ಏನು ಅಂತ ಅಂದರೆ, ಆ ಊರಿನಲ್ಲಿದ್ದಂತಹ ಎಲ್ಲ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು ಅಂಥೇಳಿ ಒಂದು ಶಾಲೆಯನ್ನು ತೆರೆಯೋದಕ್ಕೆ ಏರ್ಪಾಟು ಮಾಡ್ತಾರೆ. ಶಾಲೆಯನ್ನು ಕೂಡ ತೆರೀತಾರೆ. ಆದರೆ ಅದು ಹೆಚ್ಚು ದಿನ ಇರೋದಕ್ಕಾಗೋದಿಲ್ಲ. ಯಾಕಂತಂದರೆ ಊರಿನ ಜನ ಎಲ್ಲರೂ ಕೂಡ ಇಲ್ಲಿ ಮತಾಂತರದ ಕೆಲಸ ನಡೀತಾ ಇದೆ ಅಂಥೇಳಿ ಎಲ್ಲರನ್ನ ಎದುರಿಸಿ ಆ ಶಾಲೆಯನ್ನು ಮುಚ್ಚಿಬಿಡ್ತಾರೆ. ನಂತರ ಅವರು ಅಹಮದಾಬಾದಿಗೆ ಹೋಗಿ ಮೊದಲ ಶಿಕ್ಷಕ ತರಬೇತಿಯನ್ನು ಪಡ್ಕೊಂಡು ಬರ್ತಾರೆ. ನಮ್ಮಲ್ಲಿ ಮೊದಲ ಶಿಕ್ಷಕ ಪದವಿಯನ್ನು ಪಡ್ಕೊಂಡಿದ್ದು ಸಾವಿತ್ರಿಬಾಯಿ ಫುಲೆಯವರು. ಅಲ್ಲಿಂದ ಬಂದು ನಂತರ ಅವರು ಶಾಲೆಯನ್ನು ಆರಂಭ ಮಾಡ್ತಾರೆ. ಅದರಲ್ಲೂ ಕೂಡ ಮೊದಲ ದಲಿತ ಮಹಿಳಾ ಶಾಲೆಯನ್ನು ಆರಂಭ ಮಾಡಿದ್ದು ಸಾವಿತ್ರಿಬಾಯಿ ಫುಲೆಯವರು. ಇಲ್ಲಿವರೆಗೂ ಕೂಡ ನಮ್ಗೆ ಆ ಥರದ ಒಂದು ಶಾಲೆಯನ್ನು ಆರಂಭ ಮಾಡ್ಲಿಕ್ಕೆ ಸಾಧ್ಯನೇ ಆಗಿಲ್ಲ. ಮೊದಲು ದಲಿತ ಹೆಣ್ಮಕ್ಳಿಗೆ ಆರಂಭ ಮಾಡ್ತಾರೆ. ಆಗ ಹೆಣ್ಮಕ್ಳು ಶಾಲೆಗೆ ಹೋಗುವಾಗಲೂ ಕೂಡ ಅವರು ಮೊದಲ ಶಿಕ್ಷಕಿಯಾಗಿ ಹೋಗ್ತಾರೆ. ಅದು ಕೂಡ ಹೆಚ್ಚು ದಿನ ನಿಲ್ಲೋದಕ್ಕಾಗೋದಿಲ್ಲ. ಮತ್ತು ಎಲ್ಲ ಹೆಣ್ಣು ಮಕ್ಕಳಿಗೆ ಸೇರಿಸಿ ಒಂದು ಶಾಲೆಯನ್ನು ಆರಂಭ ಮಾಡ್ತಾರೆ. ಅದು ಕನ್ಯಾ ಶಾಲೆ ಅಂಥೇಳಿ ಆರಂಭ ಮಾಡ್ತಾರೆ. ಆಗ 9 ಜನ ಬ್ರಾಹ್ಮಣ ಮತ್ತು ಬೇರೆ ಬೇರೆಯ ಜಾತಿಯ ಹೆಣ್ಮಕ್ಳು ಕೂಡ ಎಲ್ಲರೂ ಕೂಡ ಸೇರ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಮೇಡಮ್ ಹೇಳಿದಂಥದ್ದು, ಅವರು ನಡ್ಕೊಂಡು ಶಾಲೆಗೆ ಹೋಗುವಾಗ ಸಗಣಿ ಎರಚೋದು, ಕಲ್ಲೊಡೆಯೋದು, ಕೊಳೆತ ಟೊಮೊಟೊ ಹಾಕೋದು ಇವೆಲ್ಲ ಮಾಡ್ತಾ ಇರ್ತಾರೆ. ದಿನ ದಿನ ನೋಡಿ ಅವರು ತಮ್ಮ ಗಂಡನಿಗೆ ಹೇಳ್ತಾರೆ, ನನಗೆ ಹೆಂಗೆ ಸಹಿಸ್ಕೊಳ್ಳೋದು ಅಂಥೇಳಿ. ಆದರೆ ಬೇರೆ ದಾರಿನೇ ಇಲ್ಲ. ಯಾಕಂತಂದರೆ ಇಡೀ ಮೇಲ್ವರ್ಗಗಳೇ ಒಂದಾಗಿರುವಾಗ ಇವರಿಗೆ ಏನೂ ದಾರಿ ಇಲ್ಲ. ಅದಕ್ಕೆ ಅವರು ಹುಡುಕೊಳ್ಳುವಂಥ ಮಾರ್ಗ ಏನು ಅಂತಂದ್ರೆ ಒಂದು ಬ್ಯಾಗಲ್ಲಿ ಇನ್ನೊಂದು ಸೀರೆ ಇಟ್ಕೊಂಡು ಹೋಗುವಂಥದ್ದು. ನಾವು ಕುಲಪತಿಗಳ ಕಚೇರಿದಲ್ಲೂ ಕೂಡ ಸರ್ ಇದನ್ನು ಹೇಳ್ತಾ ಇದ್ರು, ಬ್ಯಾಗಲ್ಲಿ ಇನ್ನೊಂದು ಸೀರೆ ಇಟ್ಕೊಂಡು ಹೋಗೋದು, ತರಗತಿಗೆ ಹೋದಾಗ ಅದನ್ನು ಉಟ್ಕೊಂಡು ಪಾಠ ಮಾಡುವಂತಹ ಕ್ರಮವನ್ನು ಮಾಡ್ತಾರೆ. ಕೊನೆಗಿದು ಮಿತಿ ಮೀರಿ ಒಂದು ದಿನ ಅವರ ದೈಹಿಕವಾಗಿ ಹಲ್ಲೆ ಮಾಡೋದಕ್ಕೆ ಬಂದಾಗ ಅವತ್ತು ಸಾವಿತ್ರಿಬಾಯಿ ಫುಲೆಯವರು ನಿಜವಾದಂತಹ ಒಳಗಡೆ ಇದ್ದ ಧೈರ್ಯ ಆ ಕೆನ್ನೆಗೆ ಆ ಹುಡುಗನಿಗೆ ಬಾರಿಸ್ಬಿಟ್ಟು ಅವರು ಸೆಟೆದು ನಿಲ್ತಾರೆ. ಅವತ್ತಿನಿಂದ ಅವ್ರಿಗೆ ಆ ಥರದ ಆಕ್ರಮಣಗಳು ತಪ್ಪುತ್ತೆ. ಯಾಕೆಂತಂದರೆ ಇವರಿಗೆ ಬಹಳ ಬಾಲ್ಯದಿಂದಲೇ ಈ ಗುಣಗಳು ಬಂದಿದೆ. ಅವರು ಬಾಲ್ಯದಲ್ಲಿದ್ದಾಗ ಒಮ್ಮೆ ಏನಾಗುತ್ತೆ ಒಂದು ಘಟನೆ ಅಂತಂದರೆ, ಹಕ್ಕಿಯ ಮರಿಗಳನ್ನು ತಿನ್ನೋದಕ್ಕೆ ಅಂತೇಳಿ ಹಾವು ಹೋಗ್ತಾ ಇರುತ್ತೆ ಒಂದು ಮರದ ಮೇಲೆ. ಇದನ್ನ ನೋಡಿ ಏನು ಮಾಡ್ತಾರೆ ಅಂತಂದರೆ, ಆ ಮರಿ ಬಹಳ ಕಷ್ಟಪಟ್ಟು ಮೊಟ್ಟೆಗಳನ್ನು ಇಟ್ಕೊಂಡಿದೆ, ಮರಿ ಮಾಡ್ಕೊಂಡಿದೆ, ಇದು ತಿಂದು ಬಿಡುತ್ತೆ ಅಂತೇಳಿ ಅವತ್ತು ಕೋಲಿನಿಂದ ಹಾವನ್ನು ಓಡಿಸ್ತಾರೆ. ಆ ಘಟನೆಯನ್ನು ನೋಡಿದ ಒಬ್ಬ ಬ್ರಿಟಿಷ್ ಅಧಿಕಾರಿ ಅವ್ರಿಗೆ ಒಂದು ಮಾನವ ಹಕ್ಕುಗಳು ಅಂತೇಳಿ ಒಂದು ಪುಸ್ತಕ ಕೊಟ್ಟಿರ್ತಾರೆ. ಅವತ್ತೇ ಅವರ ಇದನ್ನು ಗಮನಿಸಿರ್ತಾರೆ. ಈ ಥರದ ಗುಣ ಇರುವಂತಹ ಈ ಶಿಕ್ಷಕಿ ಮತ್ತು ಶಿಕ್ಷಕ ಇಬ್ಬರೂ ಕೂಡ ಸೇರಿ ಹೇಳಿದಾಗ 18 ಶಾಲೆಗಳನ್ನು ಆರಂಭ ಮಾಡ್ತಾರೆ. ಅವತ್ತಿನ ಕಾಲಘಟ್ಟ ಅದು ಖಾಸಗಿ ಶಾಲೆಗಳನ್ನು, 18 ಖಾಸಗಿ ಶಾಲೆಗಳನ್ನು ಯಾರ್ಯಾರಿಗೆ ಅಂತಂದರೆ ಮಹಿಳೆಯರಿಗೆ, ಅಸ್ಪೃಶ್ಯರಿಗೆ ಮತ್ತು ಮೇಲ್ವರ್ಗದ ಹೆಣ್ಣು ಮಕ್ಕಳಿಗೆ, ಸಮಾಜದಲ್ಲಿರುವಂಥ ಎಲ್ಲ ಹೆಣ್ಣು ಮಕ್ಕಳಿಗೆ, ಅಷ್ಟೇ ಅಲ್ಲದೆ ರೈತರು, ಕಾರ್ಮಿಕರು, ಈ ಥರದವ್ರಿಗೆ ವಯಸ್ಕರ ಶಿಕ್ಷಣ ಶಾಲೆಗಳನ್ನು ಅಂತಂದರೆ ರಾತ್ರಿ ಶಾಲೆಗಳನ್ನು ಆರಂಭ ಮಾಡ್ತಾರೆ. ಒಂದು ಘಟನೆ ಒಂದು ಸಲ ಏನು ನಡೆಯುತ್ತೆ ಅಂತಂದರೆ, ಒಂದು ಹೆಣ್ಣು ಮಗಳು ಒಂದು ಕೆರೆಗೆ ಬೀಳ್ದು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಅಂತ ನಿಂತಿರ್ತಾರೆ. ಇವ್ರು ನೋಡ್ತಾರೆ, ಯಾಕೆ ಅಂತಂದರೆ ಅವಳು ವಿವಾಹ ಪೂರ್ವ ಗರ್ಭಿಣಿಯಾದ ಕಾರಣದಿಂದಾಗಿ ಮತ್ತು ವಿಧವೆಯಾದ ಕಾರಣದಿಂದಾಗಿ ಅವಳು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ನಿಂತಿರ್ತಾಳೆ. ಇದನ್ನು ನೋಡಿದಂತಹ ಮನೆಗೆ ಕರ್ಕೊಂಬರ್ತಾರೆ. ಮನೆ ಕರ್ಕೊಂಬಂದು ಒಂದು ಪ್ರಸೂತಿ ಗೃಹ ಅಂತೇಳಿ ಅವತ್ತಿನಿಂದ ಆರಂಭ ಮಾಡ್ತಾರೆ. ಒಂದು ಪ್ರಸೂತಿ ಗೃಹವನ್ನೇ ಆರಂಭ ಮಾಡಿ ಆ ಮಗುವನ್ನು ಮಕ್ಕಳಿಲ್ಲದ ಈ ದಂಪತಿಗಳು ದತ್ತು ಪಡ್ಕೊಂಡು ಯಶವಂತ ಅಂತೇಳಿ ಆ ನಾಮಕರಣ ಮಾಡ್ತಾರೆ. ಅವರೇ ಇವರ ಮಗ ಯಶವಂತ ಅಂತೇಳಿ. ಅವತ್ತು ಅವ್ರು ಸುಮ್ಮನೆ ಇದ್ದಿದ್ರೆ ಆ ಮಗು ಮತ್ತು ತಾಯಿ ಇಬ್ಬರು ಕೂಡ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾ ಇದ್ರು. ಇದರ ಪ್ರಭಾವದಿಂದ ಏನು ಮಾಡ್ತಾರೆ ಅಂತಂದರೆ, ಎಲ್ಲ ರೀತಿಯ ಹೆಣ್ಮಕ್ಳು, ಒಂಟಿ ಹೆಣ್ಮಕ್ಳು ಮತ್ತು ವಿಧವಾ ಹೆಣ್ಮಕ್ಳು ಅಥವಾ ಸಮಾಜದಲ್ಲಿ ಯಾರು ಶೋಷಣೆಗಾದ ಹೆಣ್ಣು ಮಕ್ಕಳಿಗೋಸ್ಕರ ಒಂದು ಶಾಲೆಯನ್ನು ಆರಂಭ ಮಾಡ್ತಾರೆ. ಅವ್ರಿಗೊಂದು ಗೃಹದಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ಮತ್ತು ಎಲ್ಲ ಮಕ್ಕಳಿಗೋಸ್ಕರ ಮೊದಲ ಗ್ರಂಥಾಲಯವನ್ನು ಮಾಡೋದು ಇವರು, ಮೊದಲ ಹಾಸ್ಟೆಲನ್ನು ಮಾಡೋದು ಇವರು, ಎಲ್ಲ ಮೊದಲಿಗರು ಈ ದಂಪತಿಗಳು. ಹಾಗಾಗಿ ಆ ಪ್ರಭಾವ ಎಷ್ಟು ಮಟ್ಟಿಗೆ ಆಗುತ್ತೆ ಅಂತಂದರೆ, ಒಮ್ಮೆ ಒಂದು ಅಂತರ್ಜಾತಿ ವಿವಾಹದ ಘಟನೆ ನಡೆಯುತ್ತೆ. ಅಂತರ್ಜಾತಿ ವಿವಾಹ ಆಗುವ ಸಂದರ್ಭದಲ್ಲಿ ಇಡೀ ಸಮಾಜ ಅವರನ್ನು ಅವತ್ತು ಅವ್ರಿಗೆ ಒಡೆದು ಅವ್ರನ್ನ ನಿಯಂತ್ರಣಕ್ಕೆ ಇಡಬೇಕು ಅಥವಾ ಅವ್ರನ್ನ ನಾಶ ಮಾಡಿಬಿಡ್ಬೇಕು ಅಂತೇಳಿ ಸಂಘಟಿತರಾದಾಗ ಇದು ಗಮನಕ್ಕೆ ಬರುತ್ತೆ. ಅವತ್ತು ಅಂತರ್ಜಾತಿ ವಿವಾಹದ ಪರವಾಗಿ ನಿಂತು ಅವ್ರನ್ನ ರಕ್ಷಣೆ ಮಾಡಿ ತಮ್ಮ ಮನೆಯಲ್ಲಿ ಇಟ್ಕೊಂಡು ಅವ್ರಿಗೆ ಒಂದಷ್ಟು ದಿನ ರಕ್ಷಣೆಯನ್ನು ಕೊಡ್ತಾರೆ. ಇವತ್ತಿಗೂ ಕೂಡ ಅವತ್ತು 1900 ಅಂತಂದರೆ 19ನೇ ಶತಮಾನದಲ್ಲಿ ಅಂತರ್ಜಾತಿ ವಿವಾಹ ಅನ್ನುವಂಥ ಸಮಸ್ಯೆಯನ್ನು ಅದು ಸಮಸ್ಯೆಯಾಗಿ ಮಾಡಲೇ ಇಲ್ಲ. ಅದನ್ನು ಎಷ್ಟು ಮಟ್ಟಿಗೆ ಅಂತಂದರೆ ನಾವು ಇದರ ಇತಿಹಾಸವನ್ನು ನೋಡ್ತಾ ಹೋದರೆ ನಮಗೆ ಮೊದಲ ಅಂತರ್ಜಾತಿ ವಿವಾಹ ನಮ್ಮ ಇತಿಹಾಸದಲ್ಲಿ ಎಲ್ಲಿ ಸಿಗುತ್ತೆ ಅಂತ ಅಂದರೆ, ಜಾನಪದ ಸಂದರ್ಭದಲ್ಲಿ ಮಾರಿ ಆಚರಣೆಯಲ್ಲಿ ಮೊದಲ ಇತಿಹಾಸ. ಮಾರಿ ಮದುವೆ ಆಗಿದ್ದು ಯಾರನ್ನ ಅಂದರೆ, ಮಾರಿ ಬ್ರಾಹ್ಮಣ ಯುವತಿ ದಲಿತ ಯುವಕನನ್ನು ಮದುವೆ ಆಗಿಬಿಡ್ತಾರೆ. ಅವ್ರಿಗೆ ಜಾತಿ ಗೊತ್ತೇ ಇಲ್ಲ. ಒಂದು ದಿನ ಅತ್ತೆ ಬರ್ತಾಳೆ. ಅತ್ತೆಗೆ ದಿನಾ ಅವ್ರಿಗೆ ಇಷ್ಟ ಆದಂಥ ಅಡುಗೆಯನ್ನು ಸೊಸೆ ಮಾಡಿ ಹಾಕ್ತಾ ಇರ್ತಾಳೆ. ದಿನ ತಿಂದಾಗ ಅತ್ತೆ ಊಟ ಚೆನ್ನಾಗಿತ್ತಾ, ಅತ್ತೆ ಊಟ ಚೆನ್ನಾಗಿತ್ತಾ ಅಂದಾಗ, ಏನು ಬಿಡಮ್ಮ, ಇದು ಏನು ಊಟ ಬಿಡಮ್ಮ, ಪರವಾಗಿಲ್ಲ ಬಿಡಮ್ಮ ಅಂತ. ಇವ್ರಿಗೆ ಯಾಕೆ ನಮ್ಮ ಅತ್ತೆ ಇಷ್ಟೊಂದು ಚೆನ್ನಾಗಿ ಮಾಡಿದ್ರು ನನ್ನ ಹೊಗಳುತ್ತಾನೆ ಇಲ್ವಲ್ಲ ಅಂತೇಳಿ ಒಂದು ದಿನ ತುಂಬ ಆಸಕ್ತಿಯಿಂದ ಮಾಡಿ ಊಟ ಹಾಕಿ ಕೇಳ್ತಾಳೆ, ಅತ್ತೆ ಇವತ್ತು ಊಟ ಚೆನ್ನಾಗಿತ್ತಾ ಅಂತ. ಅತ್ತೆ ಒಂದಷ್ಟು ದಿನ ನಂತರ ಯಾವತ್ತು ಬಾಯಿ ಬಿಡ್ತಾರೆ, ಆಯ್ತಮ್ಮ ಚೆನ್ನಾಗಿತ್ತು, ಏನು ತಿಂದ್ರೆ ಏನಂತೆ, ನಮ್ಮ ಕೋಣ ನಾಲ್ಗೆ ಸಿಕ್ತಂಗೆ ಹಾಕ್ಲಿಲ್ಲ ಅಂದ್ಬಿಡ್ತಾಳೆ. ಆಗ ಇವಳಿಗೆ ಗೊತ್ತಾಗುತ್ತೆ ನನ್ನ ಅತ್ತೆ ದಲಿತ ಜಾತಿಗೆ ಸೇರಿದವಳು ಅಂಥೇಳಿ. ಆಗ ಗಂಡನನ್ನು ಒಡೆಯೋದಕ್ಕೆ ಅಟ್ಟಿಸ್ಕೊಂಡು ಹೋಗ್ತಾಳೆ ಕೊಲೆ ಮಾಡೋದಕ್ಕೆ. ಅವನು ಓಡ್ತಾ ಓಡ್ತಾ ಕೋಣನಾಗಿ ಓಡ್ಬಿಡ್ತಾನೆ. ಕೋಣನನ್ನು ಕೂಡ ಕತ್ತರಿಸ್ತಾಳೆ. ಇವತ್ತು ನಾವು ಮಾರಿ ಆರಾಧನೆಯಲ್ಲಿ ಮಾಡುವಂತಹ ಕೋಣನ ಬಲಿ ಈ ಜಾನಪದ ಆಚರಣೆ ಹಿನ್ನೆಲೆ ಇರುವಂಥದ್ದು. ಅಂದರೆ ಮೊದಲ ಅಂತರ್ಜಾತಿ ವಿವಾಹ ನಮ್ಮ ಜನಪದ ಕಾಲದಲ್ಲಿ ನಡೆಯುತ್ತೆ. ಅದರ ನಂತರ ನಾವು ನೋಡುವಂತಹದ್ದು ಬಸವಣ್ಣನವರು ಮಾಡಿದಂತಹ ವಚನ ಕ್ರಾಂತಿಯ ಅಂತರ್ಜಾತಿ ವಿವಾಹ.
ಅದಕ್ಕೆ ಬೇಕಾದ ದಾಖಲೆಗಳು ನಮಗೆ ಈಗಾಗಲೇ ವಚನ ಕಾಲದಲ್ಲಿದ್ದಾವೆ. ಅದರ ನಂತರ ನನಗೆ ಸಿಕ್ಕುವಂಥದ್ದು ಕನ್ನಡ ಸಾಹಿತ್ಯದಲ್ಲಿ 19ನೇ ಶತಮಾನದಲ್ಲಿ ಸಾವಿತ್ರಿಬಾಯಿ ಫುಲೆಯವರು ಮಾಡಿಸಿರುವ ಅಂತರ್ಜಾತಿ ವಿವಾಹ. ನಂತರ ನಮ್ಮ ಕುವೆಂಪುರವರು ಮಂತ್ರ ಮಾಂಗಲ್ಯ ಅನ್ನುವಂಥ ಒಂದು ವಿಶೇಷವಾದಂತಹ ಎಲ್ಲ ರೀತಿಯ ಖರ್ಚನ್ನು ಕಳೆದು ಎಲ್ಲ ಮನಸ್ಸುಗಳು ಒಂದಾಗಬೇಕು ಅನ್ನುವಂಥ ಮಂತ್ರ ಮಾಂಗಲ್ಯವನ್ನು ತರ್ತಾರೆ. ಆದರೆ ಇವತ್ತಿಗೂ ಕೂಡ ನಾವು ಅಂತರ್ಜಾತಿ ವಿವಾಹ ಮಾಡಿದ್ರೆ ಕಣ್ಣು ಕೀಳ್ತೀವಿ, ಮರ್ಯಾದಾ ಹತ್ಯೆ ಮಾಡ್ತೀವಿ, ಕೊಲೆ ಮಾಡ್ತಾ ಇದ್ದೀವಿ. ಅಂದರೆ ನಾವು ಯಾಕೆ ಇವ್ರನ್ನೆಲ್ಲರನ್ನ ಮರು ನೆನಪು ಮಾಡ್ಕೊಳ್ಬೇಕು ಅಂತಂದರೆ ಇವತ್ತು ನಾವು ಹೇಗೆ ಬದುಕಬೇಕು, ಸಮಾಜವನ್ನು ಹೇಗೆ ಸುರಕ್ಷಿತವಾಗಿ ಇಟ್ಕೊಳ್ಬೇಕು. ಇವತ್ತು ಕಾನೂನು ಕೂಡ ಎಷ್ಟು ಒಂದೊಂದು ಥರದಲ್ಲಿ ತಪ್ಪು ಮಾಡ್ತಾ ಇದೆ ಅಂತಂದರೆ ಅಂತರ್ಜಾತಿ ವಿವಾಹವಾದಂತಹ ಗಂಡ ಹೆಂಡತಿಯರ ಮಕ್ಕಳಿಗೆ ಹುಟ್ಟಿದ ಮಕ್ಕಳಿಗೆ ಯಾವ ಜಾತಿ ಕೊಡಬೇಕು ಅಂತಂದ್ರೆ ಅಲ್ಲೂ ಕೂಡ ಪಿತೃ ಪ್ರಧಾನದೇ ಕೆಲಸ ಮಾಡ್ತಾ ಇದೆ. ತಂದೆ ಜಾತಿಯನ್ನು ಕೊಡಬೇಕು ಅಂತ ಹೇಳುತ್ತೆ. ತಾಯಿ ಸಾಕಿದ್ರು ಕೂಡ ನೋಡಿ ನಮ್ಮ ಕಾನೂನುಗಳಲ್ಲಿ ಕೂಡ ಇವತ್ತು ನನ್ನ ಪ್ರಕಾರ ಅಂಬೇಡ್ಕರ್ ಇದ್ದಿದ್ರೆ ಅವತ್ತು ಹಿಂದೂ ಕೋಡ್ ಬಿಲ್ಗೆ ಎಷ್ಟು ಪ್ರತಿಭಟನೆ ಮಾಡಿದ್ರೋ ಇವತ್ತು ಕೂಡ ಪ್ರತಿಭಟನೆ ಮಾಡಿ ಬದಲಾಯಿಸ್ತಿದ್ರು ಅನ್ಸುತ್ತೆ. ಇವತ್ತು ಕೂಡ ನಮ್ಮ ಕಾನೂನುಗಳಲ್ಲಿ ಪಿತೃ ಪ್ರಧಾನತೆ ಕಾಣ್ತಾ ಇದೆ. ಈ ತರಹದ ಹೋರಾಟಗಳನ್ನು ನಾವು ಸಾವಿತ್ರಿ ಅವರ ಕಾಲಕ್ಕೆ ನಿಲ್ಲಿಸಿರುವಂತಹದ್ದೇ ದೊಡ್ಡ ಅಪಾಯ ಅಂತ ಹೇಳಿ. ನಾವು ಯಾಕೆ ಇವತ್ತು ಸಾವಿತ್ರಿಬಾಯಿ ಫುಲೆ ಅವ್ರನ್ನ ಓದ್ಕೊಳ್ಬೇಕು ಅಂತಂದರೆ ಈ ಥರದ ಸಮಸ್ಯೆಗಳು ನಂದಲ್ಲ, ನನಗೆಲ್ಲ ಸಿಕ್ಕಿದೆ ಅಂತ ನಾವು ಮೈ ಮರೆತರೆ, ಅವತ್ತು ಸಾವಿತ್ರಿ ಅವರು ಹಾಗೆ ಮೈ ಮರ್ತಿದ್ದಿದ್ರೆ ಇವತ್ತು ನಾವೆಲ್ಲರೂ ಈ ಥರ ಕೂತ್ಕೊಂಡು ಓದೋದಕ್ಕೆ ಆಗ್ತಾ ಇರಲಿಲ್ಲ. ಅವತ್ತು ಪಠ್ಯಕ್ರಮವನ್ನು ಕೂತ್ಕೊಂಡು ಅವರೇ ರಚಿಸ್ತಾರೆ. ಇಡೀ ಪಠ್ಯಕ್ರಮ ಮತ್ತು ಪಾಠ ಮತ್ತು ಅಡ್ಮಿಷನ್, ಪ್ರತಿ ವರ್ಷ ಅಡ್ಮಿಷನ್ ಮಾಡ್ಕೊಳ್ಬೇಕಲ್ಲ ಪ್ರವೇಶಾತಿಯನ್ನು, ಅದಕ್ಕೆ ಹೋರಾಟ ಮಾಡ್ತಾರೆ. ಎಲ್ಲವನ್ನ ಅವರು ಮಾಡಿದ ಕಾರಣದಿಂದಾಗಿ ಇವತ್ತು ಒಂದು ಶಾಲೆಯನ್ನು ಮುಂದುವರ್ಸ್ಕೊಂಡ್ ಬರೋದಕ್ಕಾಯ್ತು. ಅವತ್ತು ಬ್ರಿಟಿಷ್ ಮಿಷನರಿಗಳು ಶಾಲೆಯನ್ನು ಶುರು ಮಾಡಿದಾಗ ನಮ್ಮಲ್ಲಿ ಎಷ್ಟು ಪ್ರತಿಭಟನೆ ಬರುತ್ತೆ ಅಂತಂದರೆ, ಸ್ವಾತಂತ್ರ್ಯ ಪೂರ್ವದ ಕನ್ನಡ ಪತ್ರಿಕೆಗಳಲ್ಲಿ ಈ ಚಿತ್ರಣಗಳಿದ್ದಾವೆ. ಏನು ಹೇಳ್ತಾರೆ ಅಂತಂದರೆ, ನೀವು ಮಹಿಳೆಯರಿಗೆ ಶಿಕ್ಷಣ ಕೊಡಬಾರ್ದು, ಪುರುಷರಿಗೆ ಬೇಕಾದ್ರೆ ಕೊಟ್ಕೊಳ್ಳಿ ಅಂತೇಳಿ ಸಂಪ್ರದಾಯವಾದಿಗಳು ಹೇಳ್ತಾರೆ. ಆದರೆ ಬ್ರಿಟಿಷ್ ಅಧಿಕಾರಿಗಳು ಕೇಳೋದಿಲ್ಲ, ಯಾಕಂದ್ರೆ ಬ್ರಿಟಿಷ್ ಅಧಿಕಾರ ಅವತ್ತಿದ್ದಿದ್ದು. ನೀವು ಮಹಿಳೆಯರಿಗೂ ಕೊಡ್ತೀರಾ ಅನ್ನೋದಾದರೆ, ನೀವು ಸುಮ್ಮನಿರಲ್ಲ ಅನ್ನೋದಾದರೆ ಏನು ಮಾಡಿ ಅಂತಂದರೆ ಅವರಿಗೆ ಕೋ ಎಜುಕೇಷನ್ ಕೊಡಬಾರ್ದು, ಒಟ್ಟಿಗೆ ಕೂರಿಸ್ಕೊಂಡು ಪಾಠ ಮಾಡಬೇಡಿ, ಅವರಿಗೆ ಸಪ್ರೇಟ್ ಪಾಠ ಮಾಡಿ. ಅದಕ್ಕೆ ಬ್ರಿಟಿಷ್ ಅಧಿಕಾರಿಗಳು ಬಾಲಿಕಾ ಶಾಲೆಗಳನ್ನು ತೆರೀತಾರೆ. ನೀವು ಬಾಲಿಕಾ ಶಾಲೆಗಳನ್ನು ತೆರೆದ್ರೂ ಕೂಡ ಪಠ್ಯಕ್ರಮ ಸಿಲೆಬಸ್ ಹುಡುಗರು ಮತ್ತು ಹುಡುಗಿಯರು ಓದೋದು ಒಂದೇ ಇರಬಾರ್ದು. ಹುಡುಗರಿಗೆ ಏನು ಬೇಕಾದ್ರೂ ಕಲಿಸ್ಕೊಳ್ಳಿ, ಆದರೆ ಹುಡುಗಿಯರಿಗೆ ನೀವೇನು ಕಲಿಸ್ಬೇಕು ಅಂತಂದರೆ ಅವರಿಗೆ ಮನೆಯಲ್ಲಿ ಅಪ್ಪ ಅಮ್ಮನನ್ನು, ಅತ್ತೆ ಮಾವನನ್ನು, ಮಕ್ಕಳನ್ನು, ಗಂಡನ್ನು ನೋಡ್ಕೊಳ್ಳೋದು ಹೇಗೆ ಅಂತ ಸಿಲೆಬಸ್ಸಲ್ಲಿ ಇರಬೇಕು. ಮತ್ತು ತುಳಸಿ ಕಟ್ಟೆಯನ್ನು ಹೇಗೆ ಪೂಜೆ ಮಾಡೋದು ಅಂತ ಸಿಲೆಬಸ್ಸಲ್ಲಿ ಇರಬೇಕು. ಮತ್ತು ನಾವು ದೇವಾಲಯದಲ್ಲಿ ನಮ್ಮ ಹೆಣ್ಮಕ್ಳು ಗಲಾಟೆ ಮಾಡ್ತಿರ್ತಾರೆ, ದೇವಾಲಯದಲ್ಲಿ ಹೇಗೆ ಕೂತ್ಕೊಳ್ಬೇಕು ಅನ್ನೋದು ಸಿಲೆಬಸ್ಸಲ್ಲಿ ಇರಬೇಕು ಅಂತೇಳಿ ಸಿಲೆಬಸ್ನ ಫ್ರೇಮ್ ಮಾಡಿ ಕೊಡ್ತಾರೆ. ಇದು ಪತ್ರಿಕೆಯಲ್ಲಿ ರೆಕಾರ್ಡ್ ಆಗಿದೆ. ನಾನು ಕನ್ನಡ ಪತ್ರಿಕೆಗಳು ಮತ್ತು ಮಹಿಳೆ ಅಂತೇಳಿ ನಾನು ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ಒಂದು UGC project ಅಡಿಯಲ್ಲಿ ಅದನ್ನು ನಾನು ಸಂಗ್ರಹ ಮಾಡಿ ಪುಸ್ತಕ ಮಾಡಿದ್ದೇನೆ. ಆ ಲೇಖನ ಪತ್ರಿಕೆಯಲ್ಲಿ ಪ್ರಕಟ ಆಗತ್ತೆ.
ಆಮೇಲೆ ಅದಕ್ಕೆ ನಮ್ಮ ಬ್ರಿಟಿಷ್ ಅಧಿಕಾರಿಗಳು ಒಪ್ಪಲ್ಲ, ಮಿಷನರೀಸ್ ಒಪ್ಪಲ್ಲ. ಮತ್ತು ಹೇಳ್ತಾರೆ, ನೀವು ಹೆಣ್ಮಕ್ಳಿಗೆ ಕಲಿಸ್ಲೇಬೇಕು ಅಂತಂದರೆ ಮೇಮ್ ಸಾಹೇಬ್ಗಳು ಪಾಠ ಮಾಡಬಾರ್ದು. ಮೇಮ್ ಸಾಹೇಬ್ಗಳು ಅಂತಂದರೆ ಬ್ರಿಟಿಷ್ ಟೀಚರ್ಸು ಪಾಠ ಮಾಡಬಾರ್ದು ಮತ್ತು ಯಾವುದೇ ಕಾರಣಕ್ಕೆ ಹೆಣ್ಮಕ್ಳಿಗೆ ಇಂಗ್ಲೀಷ್ ಕಲಿಸಬಾರ್ದು ಅಂಥೇಳಿ. ಯಾವುದನ್ನು ಬ್ರಿಟಿಷ್ ಅಧಿಕಾರಿಗಳು ಕೇಳಲಿಲ್ಲ. ಇಲ್ಲ, ಗಂಡು ಮಕ್ಕಳು ಹಾಗೇನೆ ಹೆಣ್ಮಕ್ಳಿಗೆ ಶಿಕ್ಷಣ ಕೊಡ್ತೀವಿ ಅಂತ ಕೊಟ್ಟಿದ್ರಿಂದ ನಾವೆಲ್ಲರೂ ಕೂಡ ಇವತ್ತು ಉಸಿರಾಡ್ತಾ ಇದ್ದೀವಿ. ಇಲ್ಲಾಂದರೆ ನಾವೆಲ್ಲರೂ ಕೂಡ ತುಳಸಿ ಕಟ್ಟೆಯನ್ನು ಪೂಜೆ ಮಾಡಿಕೊಂಡು ಮನೆ ಒಳಗಡೆ ಇರಬೇಕಾಗಿತ್ತು. ಅವತ್ತು ಕೂಡ ವಿಧವೆಯರಿಗೆ ಕೇಶಮಂಡನ ಮಾಡ್ತಾ ಇದ್ರು. ತಲೆ ಬೋಳಿಸಿ, ಕೆಂಪು ಸೀರೆ ಉಡಿಸಿ, ತಲೆ ಸುತ್ತು ಸುತ್ತಿ. ಅದು ಎಷ್ಟು ದೊಡ್ಡ ಪ್ರತಿಭಟನೆ ಆಗುತ್ತೆ ಅಂದರೆ ಸಾವಿತ್ರಿಬಾಯಿ ಫುಲೆ ಅವರು ಇದನ್ನು ನೋಡ್ತಾರೆ. ಎಲ್ಲ ಮನೆ ಒಳಗಡೆ ಸಣ್ಣ ಸಣ್ಣ ವಿಧವೆಯರು, ಪುಟ್ಟ ವಿಧವೆಯರು ತಲೆ ಬೋಳ್ಸಿದ್ದಾರೆ, ಕೆಂಪು ಸೀರೆ ಉಡಿಸಿದ್ದಾರೆ. ಆಗ ಏನು ಮಾಡ್ತಾರೆ ಅಂತಂದ್ರೆ ಅಜಾಮರ ಜೊತೆಯಲ್ಲಿ ಸೇರ್ಕೊಂಡು ಒಂದು ದೊಡ್ಡ ಪ್ರತಿಭಟನೆಯನ್ನು ಮಾಡ್ತಾರೆ. ಇಡೀ ಅಜಾಮರ, ಯಾಕಂದ್ರೆ ತಲೆ ಬೋಳಿಸ್ತಾ ಇದ್ದಿದ್ದು ಆ ವರ್ಗನೇ ಅಲ್ವಾ. ಮೊದಲ ಪ್ರತಿಭಟನೆ ಮಾಡಿದ್ದು ನಮ್ಮಲ್ಲಿ ಹೆಣ್ಮಕ್ಳು ಪರವಾಗಿ ಅಜಾಮರು ಕಣ್ರಿ. ಅವರೆಲ್ಲರೂ ಸೇರಿ ಪ್ರತಿಭಟನೆ ಮಾಡ್ತಾರೆ, ನಾವು ತಲೆ ಬೋಳ್ಸಲ್ಲ, ಹೆಣ್ಮಕ್ಳನ್ನ ಸ್ವತಂತ್ರವಾಗಿ ಬಿಡಿ ಅಂತೇಳಿ. ಆ ಕಾರಣದಿಂದಾಗಿ ಹೆಣ್ಮಕ್ಳ ಉದ್ಧಾರ ಆಗುತ್ತೆ. ಈ ಥರದ ಎಲ್ಲ ಕಾರ್ಯಕ್ರಮದ ನಡುವೆಯೂ ಕೂಡ ಸತತವಾದ ಶೋಷಣೆಯನ್ನ ಈ ಸಾವಿತ್ರಿಬಾಯಿ ಫುಲೆ ಅವರು ಅನುಭವಿಸ್ತಾನೆ ಇರ್ತಾರೆ. ಅವರ ಇದನ್ನ ಸಗಣಿಯನ್ನ ಎಸೆದಾಗ ಒಂದು ಮಾತನ್ನ ಹೇಳ್ತಾರೆ, ಏನಂತ, ನಾನು ನನ್ನ ಸಹೋದರಿಯರ ಉದ್ಧಾರಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದೀನಿ, ಇವರು ಎಸಿತಿರುವ ಕಲ್ಲುಗಳು ಸಗಣಿ, ನನಗೆ ಹೂವಿನ ಹಾರಗಳು ಅಂತೇಳಿ ಅಂದ್ಕೊಳ್ತಾರೆ. ಇದು ನಮ್ಗೆ ಇವತ್ತು ನೆನಪಿರ್ಬೇಕಾದ ಮಾತು. ನಾವು ಮಾಡುವ ಹೋರಾಟ, ನಮ್ಗೆ ಅವತ್ತಾಗುವ ಹಿಂಸೆ, ಅವತ್ತು ಮಾಡುವ ಅವಮಾನಗಳನ್ನ ನಾವು ಆ ಥರದಲ್ಲಿ ಭಾವಿಸ್ಕೊಂಡ್ವಿ ಅಂತ ಅಂದ್ರೆ ಯಾವ ಹೋರಾಟಗಳು ಕೂಡ ಸೋಲೋದಿಲ್ಲ. ಇವತ್ತು ಮುಷ್ಕರಗಳನ್ನ ಹತ್ತಿಕ್ಕುವ ಕೆಲಸಗಳು ನಡೀತಾ ಇದೆ. ಎಷ್ಟೋ ಸರಿ ಮುಷ್ಕರಗಳು ಯಾಕೆ ಫೇಲ್ ಆಗುತ್ತೆ ಅಂತಂದ್ರೆ ಅದನ್ನು ಹತ್ತಿಕ್ಕುವಂತಹ ಒಂದು ಅಧಿಕಾರಿಶಾಹಿಯೂ ಕೂಡ ಇರುವ ಕಾರಣದಿಂದಾಗಿ. ಯಾರಿಗೆ ಮುಷ್ಕರ ಬೇಡ? ಸುಪ್ರೀಂ ಕೋರ್ಟ್ ಜಡ್ಜಸ್ಸೇ ಮುಷ್ಕರ ಮಾಡಿದ್ದಾರೆ ಅಂತ ಅಂದರೆ ನಮ್ಮ ನೆಲೆಯ ಮುಷ್ಕರಗಳು ಕೂಡ ಇವತ್ತು ಆಗಬೇಕು. ಅದನ್ನು ಸಂವಿಧಾನ ಹೇಳೋದು. ಅದರ ಮುಂದುವರಿದ ಭಾಗವಾಗಿ ನಾವು ಅಂಬೇಡ್ಕರ್ನ ಓದ್ಕೊಳ್ಬೇಕು. ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿಬಾಯಿ ಫುಲೆ ಅವರ ಮುಂದುವರಿದ ಭಾಗ ನಮಗೆ ಅಂಬೇಡ್ಕರ್ ಆಗಿ ಕಾಣಿಸ್ತಾರೆ. ಅದನ್ನು ಕಾನೂನು ತಂದರು. ಅವತ್ತು ಅಂತರ್ಜಾತಿ ವಿವಾಹಕ್ಕೆ ಯಾವಾಗ ವಿರೋಧ ಆದಾಗ ಸಾವಿತ್ರಿಬಾಯಿ ಫುಲೆ ಒಂದು ಇದನ್ನು ಬಳಸ್ತಾರೆ, ನೀವೇನಾದರೂ ಅವ್ರಿಗೆ ತೊಂದರೆ ಕೊಟ್ಟರೆ ಬ್ರಿಟಿಷ್ ನ್ಯಾಯ ನಿಮ್ಮನ್ನ ಗಲ್ಲಿಗೇರ್ಸುತ್ತೆ ಅಂತ ಹೇಳ್ತಾರೆ. ಆ ಕಾರಣಕ್ಕೆ ಹೆದರ್ತಾರೆ. ಅಂದರೆ ನಮ್ಮ ಜನ ಒಳ್ಳೆತನಕ್ಕೋಸ್ಕರ ಇವತ್ತು ಬದುಕ್ತಾ ಇಲ್ಲ, ಭಯಕ್ಕೋಸ್ಕರ ಬದುಕ್ತಿರೋದು. ನಾವು ಯಾಕೆ ಹೆಲ್ಮೆಟ್ ಹಾಕೊಳ್ತೀವಿ, ಯಾಕೆ ಸೀಟ್ ಬೆಲ್ಟ್ ಹಾಕೊಳ್ತೀವಿ ಅಂತ ಅಂದರೆ ನಮ್ಮ ರಕ್ಷಣೆಗೆ ಅಂತಲ್ಲ, ಫೈನ್ ಕಟ್ಟಬೇಕಲ್ಲ ಅಂತ ಅಲ್ವೇನ್ರಿ? ಅಂದ್ರೆ ಇವತ್ತು ನಾವು ಯಾಕೆ ಈಗ ಬದುಕ್ತಿದ್ದೀವಿ ಅಂತ ಅಂದರೆ ಭಯದಿಂದ. ಏನ್ ಬೇಕಾದ್ರೂ ಮನುಷ್ಯ ಮಾಡೋದಕ್ಕೆ ರೆಡಿ ಇದ್ದಾನೆ, ಆದ್ರೆ ಕಾನೂನಿದೆ ಅಂತ ಭಯ ಪಡ್ತಾ ಇದ್ದೀವಿ ನಾವು. ಅಂದ್ರೆ ಅಂಬೇಡ್ಕರ್ ಒಂದು ಸಂವಿಧಾನವನ್ನ ಕೊಟ್ಟು ನಮಗೆ ಹೋಗದೆ ಇದ್ದಿದ್ರೆ ಇವತ್ತು ಸಮಾಜ ಯಾವ ರೀತಿಯ ಅಲ್ಲೋಲ ಕಲ್ಲೋಲ ಸ್ಥಿತಿಗೆ ತಲುಪ್ತಿತ್ತೋ ಗೊತ್ತಿಲ್ಲ. ಹಾಗಾಗಿ ಈ ಥರದ ಒಂದು ಹೋರಾಟಕ್ಕೆ ಮಹಿಳೆಯರ ಪರವಾಗಿ ಹಿಂದೂ ಕೋಡ್ ಬಿಲ್ಲನ್ನು ಅಂಬೇಡ್ಕರ್ ಮಾಡೋದಕ್ಕೆ ನನಗೆ ಎಷ್ಟೋ ಬಾರಿ ಅನಿಸುತ್ತೆ, ಸಾವಿತ್ರಿ ಅವರ ಈ ಪ್ರಭಾವ ಅಂಬೇಡ್ಕರ್ಗೆ ಇತ್ತು ಅಂತೇಳಿ ನನಗೆ ಅನಿಸುತ್ತೆ. ಯಾಕಂದರೆ ಮೊದಲ ಹೋರಾಟಗಾರ್ತಿ, ಮೊದಲ ಸ್ತ್ರೀವಾದಿ, ಮೊದಲ ದಲಿತ ಸ್ತ್ರೀವಾದಿ ಅಂತ ಇದ್ದರೆ ಅದು ಸಾವಿತ್ರಿಬಾಯಿ ಫುಲೆ. ಅಷ್ಟು ಮಟ್ಟಿಗೆ ಹೋರಾಟ ಮಾಡ್ತಾರೆ. ಅಸ್ಪೃಶ್ಯ, ಅದು ಒಂದು ಜಾತಿಗೆ ಅಂತಲ್ಲ, ಎಲ್ಲ ವರ್ಗದ ಮಹಿಳೆಯರಿಗೆ, ಎಲ್ಲ ವರ್ಗದ ಪುರುಷರಿಗೆ, ಎಲ್ಲ ವರ್ಗದ ರೈತರಿಗೆ, ಹೀಗೆ ಎಲ್ಲರಿಗೋಸ್ಕರ, ಸಮಾಜಕ್ಕೋಸ್ಕರ ಕೆಲಸ ಮಾಡಿದಂತಹ ಸಾವಿತ್ರಿಯವರ ಅಂತ್ಯ ಹೇಗಾಯಿತು ಅಂತ ಅಂದರೆ, ಅವರು ಕೊನೆಗೆ ಸಾಮಾಜಿಕ ಸೇವೆಯಲ್ಲಿ ಪೂರ್ತಿ ತೊಡಗಿಸ್ಕೊಳ್ತಾರೆ. ಆವತ್ತಿನ ಕಾಲಕ್ಕೆ ಪ್ಲೇಗ್ ಒಂದು ದೊಡ್ಡ ಮಹಾಮಾರಿಯಾಗಿ ಸಮಾಜವನ್ನು ಆಕ್ರಮಿಸ್ಕೊಳ್ಳುತ್ತೆ. ನಾವು ಇವತ್ತು ಏನು ಕೊರೋನಾಕ್ಕೆ ತುತ್ತಾದ್ವಿ ಅಲ್ಲ, ಹಾಗೆ ಪ್ಲೇಗ್ ಬಂದಿರುತ್ತೆ. ಅಲ್ಲಿ ಎಷ್ಟೋ ಮನೆಯಲ್ಲಿ ಮನೆ ಮನೆಯೊಳಗೆ ಸಾಯ್ತಾ ಇರ್ತಾರೆ, ಊಟ ಇಲ್ಲ, ಔಷಧಿ ಇಲ್ಲ. ಇವ್ರು ಅಷ್ಟೊತ್ತಿಗೆ ಮಗ ಯಶವಂತ ಡಾಕ್ಟರ್ ಆಗಿರ್ತಾನೆ. ಅವನ ಸಂಪರ್ಕದಲ್ಲಿ ಮನೆ ಮನೆಗೆ ಔಷಧಿಗಳನ್ನು, ಮನೆ ಮನೆಗೆ ಆಹಾರವನ್ನು ತಗೊಂಡೋಗಿ ಸಂಗ್ರಹ ಮಾಡಿಕೊಂಡು ಸರ್ಕಾರದ ಜೊತೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಒಮ್ಮೆ ಒಂದು ಸ್ನೇಹಿತರ ಮಗು ಪ್ಲೇಗ್ ಬಂದು ಮಲಗ್ಬಿಟ್ಟಿರುತ್ತೆ. ಸ್ವತಃ ಇವರೇ ಎತ್ಕೊಂಡು ಬಂದು ಆ ಮಗುಗೆ ಮನೆಯಲ್ಲಿ ಎಲ್ಲ ಔಷಧಿ ಉಪಚಾರವನ್ನು ಮಾಡ್ತಾರೆ. ಆದರೆ ಗೊತ್ತಿಲ್ಲದ ಹಾಗೆ ಪ್ಲೇಗ್ ಇವ್ರಿಗೆ ಅಂಟ್ಕೊಂಡ್ಬಿಡುತ್ತೆ. ಆವತ್ತು ಅವರು ಅದರಿಂದ ಬಚಾವಾಗಕ್ಕಾಗಲಿಲ್ಲ, ಆ ಪ್ಲೇಗಿಗೆ ಅವರು ಬಲಿಯಾಗಿ ಹೋಗ್ತಾರೆ. ಅಂದರೆ ಈ ಸಮಾಜದ ಯಾವಾಗ ಸಮಾಜ ಅಥವಾ ಈ ಪರಿಸರ ತಿರುಗಿ ಬೀಳುತ್ತೋ ಯಾವ ಮನುಷ್ಯನೂ ಕೂಡ ಅದರ ಮುಂದೆ ನಿಲ್ಲಕ್ಕಾಗೋದಿಲ್ಲ. ಅದಕ್ಕೆ ಅಕ್ಕ ಮಹಾದೇವಿ ಒಂದು ಒಳ್ಳೆ ಮಾತನ್ನು ಹೇಳ್ತಾರೆ, ಆವ ವಿದ್ಯೆ ಕಲಿತಡೇನು ಸಾವ ವಿದ್ಯೆ ಬೆನ್ನ ಬಿಡೋದು ಅಂಥೇಳಿ. ಸಾವು ಯಾವ ಹೋರಾಟವನ್ನು ನೋಡೋದಿಲ್ಲ, ಅಂತಹ ಹೋರಾಟ ಮಾಡಿದವರನ್ನು ಕೂಡ ಒಂದು ಪ್ಲೇಗ್ ಬಲಿ ತಕ್ಕೊಳ್ಳುತ್ತೆ. ನಮ್ಮಲ್ಲಿ ಕೊರೋನಾ ಅನ್ನುವಂಥದ್ದು ಎಷ್ಟೆಷ್ಟು ಡಾಕ್ಟರ್ಸ್ನ, ಎಷ್ಟೆಷ್ಟು ಸಾಧಕರನ್ನು, ಎಷ್ಟೆಷ್ಟು ಅಚೀವರ್ಸನ್ನು, ನಮ್ಮ SP ಬಾಲಸುಬ್ರಹ್ಮಣ್ಯಂನನ್ನೇ ಅಷ್ಟೊಂದು ಆಡಿದ್ದಾರೆ ಅಂತ ಬಿಡಲೇ ಇಲ್ವಲ್ಲ ಕೊರೋನಾ, ಅಲ್ವೇನ್ರಿ? ಹೀಗೆ ಅಂತಂದರೆ ಪ್ರಕೃತಿ ಮುನಿದರೆ ಮನುಷ್ಯ ಏನೂ ಮಾಡೋಕ್ಕಾಗಲ್ಲ ಅನ್ನೋದಕ್ಕೆ ನಮಗೆ ಅವರ ಸಾವು ಒಂದು ದೊಡ್ಡ ಪಾಠ ಅಂತೇಳಿ ಅನಿಸುತ್ತೆ. ಆ ಕಾರಣಕ್ಕೆ ನಮ್ಮ ಜನಪದರು ಹೇಳಿದ್ದು, ಬೆಳಗಾಗ ನಾನೆದ್ದು ಯಾರಾರ ನೆನೆಯಲಿ ಎಳ್ಳು ಜೀರಿಗೆ ಬೆಳೆವಂಥ ಭೂಮಿ ತಾಯಿಯ ಎದ್ದೊಂದು ಗಳಿಗೆ ನೆನೆದೇನಾ ಅಂತ. ಭೂಮಿ ತಾಯಿ, ಅದನ್ನು ನಮ್ಮ ಕುಲಪತಿಗಳು ಹೇಳ್ತಾ ಇದ್ರು. ಭೂಮಿಯನ್ನು ತಾಯಿ ಅಂತ ನಾವು ಯಾಕೆ ಭಾವಿಸ್ಕೊಳ್ಬೇಕು ಅಂತ ಅಂದರೆ, ಒಂದು ಸಲ ಭೂಮಿ ಮುನಿದ್ರೆ ನಾವೆಲ್ಲರೂ ಕೂಡ ನಾಶ ಆಗ್ತೀವಿ. ಒಂದು ಸಲ ಒದ್ರು ಬಿಟ್ರೆ ಸಾಕು ಭೂಮಿ, ನಾವೆಲ್ಲರೂ ಕೂಡ ತಲೆಕೆಳಗಾಗ್ಬಿಡ್ತೀವಿ. ಇವತ್ತು ನಾವು ಭೂಮಿಯನ್ನು ಉಸಿರಾಡೋದಕ್ಕೆ ಬಿಡ್ತಾ ಇಲ್ಲ. ಕಾಂಕ್ರೀಟೀಕರಣ ಮಾಡಿ ಸಿಮೆಂಟ್ ತುಂಬಿಸಿ ಉಸಿರಾಟ ನಿಲ್ಲಿಸಿದ್ದೀವಿ. ಯಾವತ್ತೂ ಒಂದು ದಿನ ದೊಡ್ಡ ಉಸಿರನ್ನ ಎಳ್ಕೊಳುತ್ತೋ ನಾವೆಲ್ಲರೂ ಕೂಡ ಅದ್ರ ಒಳಗಡೆ ಹೋಗ್ತೀವಿ. ಹಾಗಾಗಿ ಇವತ್ತಿನ ಈ ನಮ್ಮ ಈ ಇಂದಿನ ಈ ಇತಿಹಾಸ ಯಾಕೆ ಬೇಕು ಅಂತಂದರೆ, ನಾವು ವರ್ತಮಾನದಲ್ಲಿ ಬದುಕೋದಕ್ಕೆ ಇತಿಹಾಸ ಬೇಕು. ನಾವು ವರ್ತಮಾನವನ್ನು ಬದುಕುವಾಗ ಇತಿಹಾಸವನ್ನು ಮರೆತರೆ ನಾವು ಮನುಷ್ಯರಾಗಿ ಬದುಕೋದಕ್ಕಾಗೋದಿಲ್ಲ. ಆ ಕಾರಣಕ್ಕಾಗಿ ನನಗೆ ಸಾವಿತ್ರಿಬಾಯಿ ಫುಲೆ ಅಕ್ಷರದವ್ವ, ಅವ್ವ ಅನ್ನುವ ಒಳಗಡೆನೇ ಇರುವಂಥದ್ದೊಂದು ಆತ್ಮೀಯತೆ, ಆ ಆತ್ಮೀಯತೆ ಒಂದು ಜನಪದ ಭಾವ ಮತ್ತು ನಾನು ಅಂತ ಒಳಗೊಳ್ಳುವ ಭಾವ ಅಕ್ಷರದವನಲ್ಲಿ ಇದೆ. ಅಕ್ಷರ ಅನ್ನುವಂಥದ್ದೇ ಹೆಣ್ಣು, ನುಡಿ ಅನ್ನುವಂಥದ್ದೇ ಹೆಣ್ಣು, ಅದ್ರ ಜೊತೆಲಿ ಅವ್ವನೂ ಸೇರ್ಕೊಂಡ್ಬಿಟ್ರೆ ಆ ಹೆಣ್ಣಿನ ಗುಣಗಳು ಅಂತ ನಾವು ಕರಿತೇವಲ್ಲ, ಆ ಭಾವನೆಗಳು, ಕ್ಷಮಿಸುವಂಥದ್ದು, ಈ ಎಲ್ಲ ಗುಣಗಳು ಹೆಣ್ಣಿಗೂ ಇರುತ್ತೆ, ಗಂಡಿಗೂ ಇರುತ್ತೆ. ಗಂಡಿಗೆ ಹೆಣ್ಣಿನ ಗುಣಗಳು, ಹೆಣ್ಣಿಗೆ ಗಂಡಿನ ಗುಣಗಳಿದ್ರೆ ಮಾತ್ರ ಸಂಪೂರ್ಣ ಮನುಷ್ಯ. ಬರೀ ಗಂಡೇ ಆದರೆ, ಬರೀ ಹೆಣ್ಣೆ ಆದರೆ ಅವ್ರು ಮನುಷ್ಯರಾಗಿರೋದಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲರೂ ಕೂಡ ಯಾಕೆ ಇಷ್ಟೊಂದು ಕೂತ್ಕೊಂಡು ಕೇಳ್ತಿದ್ದೀವಿ ಅಂತಂದರೆ ನಮ್ಮ ಒಳಗಡೆ ಎರಡು ಗುಣಗಳು ಇದ್ದಾವೆ, ಅದು ಮನುಷ್ಯತ್ವದ ಸಂಕೇತ. ಆ ಕಾರಣಕ್ಕೆ ನಮ್ಮಲ್ಲಿ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆಯವರನ್ನು ನಾವು ಎಷ್ಟು ಶತಮಾನಗಳ ಕಾಲ ಹೀಗೆ ನೆನಪು ಮಾಡಿಕೊಂಡು ಅವರನ್ನು ಅನುಸರಿಸಿದ್ರು ಕೂಡ ಅದು ಮುಗಿಲಾರದಂಥ ಒಂದು ದೊಡ್ಡದಾದಂತಹ ಒಂದು ಗಣಿ. ಅವರ ಬದುಕೇ ಒಂದು ಆದರ್ಶ, ಅವರ ಕರ್ತವ್ಯಗಳು ನಮಗೆ ಒಂದು ಅನುಕರಣಾತ್ಮಕವಾದಂತಹ ಮಾರ್ಗದರ್ಶನ. ಆ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ನಡಿಬೇಕು. ಇವತ್ತಿನ ಆಚರಣೆ ಆ ನೆಲೆಯಲ್ಲಿ ಒಂದು ಅರ್ಥಪೂರ್ಣವಾದದ್ದು. ಅದರಲ್ಲೂ ಕೂಡ ನಮ್ಮಲ್ಲಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಮಾಡಿಲ್ಲ ನಾವು ಈ ಕಾರ್ಯಕ್ರಮವನ್ನು. ನನಗೆ ಬಹಳ ಸಂಭ್ರಮ ಅನ್ನುವಂಥದ್ದು. ಇವತ್ತು ನನ್ನ ವಿಭಾಗದಲ್ಲಿ ಬರುವಾಗ ನಮ್ಮಲ್ಲಿ ಮಕ್ಕಳದ್ದು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದ ಉದ್ಘಾಟನೆ ಇತ್ತು. ಆ ಉದ್ಘಾಟನೆ ಮಾಡಿದಾಗ ಮಕ್ಕಳೆಲ್ಲ ಅಂದರು, ನಾನು ಈ ಥರ ಪ್ರೋಗ್ರಾಮ್ಗೆ ಹೋಗಬೇಕು ಮೇಡಮ್, ನಾವ್ಯಾಕೆ ಮಾಡ್ತಾ ಇಲ್ಲ ಅಂಥೇಳಿ. ನನಗೆ ನಿಜವಾಗ್ಲೂ ಅನ್ನಿಸ್ತು, ನಾವೆಲ್ಲರೂ ಕೂಡ ಇದನ್ನು ದೊಡ್ಡ ಸಂಖ್ಯೆಯಲ್ಲಿ ಸಮಾಜಕ್ಕೆ ತಿಳಿಸುವ ಹಾಗೆ ಮಾಡಬೇಕು. ಆ ಪ್ರಯತ್ನವನ್ನು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮಾಡಿದೆ. ಹಾಗಾಗಿ ನಾನು ಕುಲಪತಿಗಳಿಗೆ, ಕುಲಸಚಿವರಿಗೆ, ನಮ್ಮ ಪರೀಕ್ಷಾಂಗ ಕುಲಸಚಿವರಿಗೆ ಮತ್ತು ಡೀನ್ ಅವರಿಗೆ, ನಾಯ್ಡು ಡೀನ್ ಅವರಿಗೆ ಮತ್ತು ಇಲ್ಲಿರುವಂಥ ಎಲ್ಲರಿಗೂ ನಾನು ಹೃದಯ ತುಂಬಿ ನಮಸ್ಕಾರ ಮಾಡ್ತಾ ನನ್ನ ಮಾತನ್ನು.